ಊರಿಗೆ ಊರೇ ಕಲರ್ಫುಲ್, ಬೀದಿ ಬೀದಿಗಳಲ್ಲಿ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ, ವ್ಯಾಪಾರ ವಹಿವಾಟು ಸಖತ್ ಜೋರು, ಆಕರ್ಷಕ ಮೆರವಣಿಗೆ, ಗ್ರಾಮಸ್ಥರ ಮುಖದಲ್ಲಿ ಅದೇನೋ ಒಂಥರ ಸಂಭ್ರಮ ಸಡಗರ. ಇದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ Hullahalli ಗ್ರಾಮದ ದೃಶ್ಯ. ಹೌದು, ಗ್ರಾಮದ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅಪರೂಪದ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ತನ್ನದೇ ಆದ ಇತಿಹಾಸ ಹೊಂದಿರುವ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಭಕ್ತರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಯಾ ಗ್ರಾಮ ದೇವತೆಗಳಲ್ಲಿ ಹರಕೆ ಹೊತ್ತಿರೋದನ್ನ ನಾವು ನೋಡಿರ್ತೀವಿ. ಅದನ್ನ ಜಾತ್ರೆಯ ವೇಳೆ ಭಕ್ತಿಯ ಪರಾಕಾಷ್ಠೆ ಮೆರೆದು ತೀರಿಸುವ ವಾಡಿಕೆ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದೇ ರೀತಿ ಈ ವರ್ಷವೂ ಸಹ Hullahalli ಗ್ರಾಮದ ಮಾರಮ್ಮ ದೇವಿ ಜಾತ್ರೆಯು ವಿಜೃಂಭಣೆಯಿಂದ ಸಾಗಿದ್ದು, ದೇವರ ಆವಾಹನೆಗೆ ಒಳಗಾದ ಭಕ್ತರು ತಮಟೆ ಮಂಗಳವಾದ್ಯಕ್ಕೆ ತಕ್ಕಂತೆ ಕುಣಿಯುತ್ತಾ ದೇವಿಯನ್ನ ದೇವಸ್ಥಾನಕ್ಕೆ ಕರೆತಂದರು. ಬಾಯಿಗೆ ಉದ್ದುದ್ದ ಕಬ್ಬಿಣದ ತಂತಿಗಳನ್ನ ಚುಚ್ಚಿಕೊಂಡು ಕಿಲೋಮೀಟರ್ ಗಟ್ಟಲೆ ಮೆರವಣಿಗೆ ನಡೆಸಿ ಮಾರಮ್ಮನಿಗೆ ಮಹಿಳೆಯರು ಭಕ್ತಿಯನ್ನ ಸಮರ್ಪಿಸಿದ್ರು. ಗ್ರಾಮದಲ್ಲಿರುವ ಕಪಿಲಾ ನದಿ ಹೊಳೆಯಲ್ಲಿ ಪೂಜಾ ಕೈಂಕರ್ಯವನ್ನ ನೆರವೇರಿಸಿ ಪ್ರಮುಖ ಬೀದಿಗಳಲ್ಲಿ ಮಾರಮ್ಮ ದೇವಿಯ ಆಕರ್ಷಕ ಮೆರವಣಿಗೆಯನ್ನ ನಡೆಸಲಾಯಿತು. ಈ ವೇಳೆ ಮಹಿಳೆಯರು, ಮಕ್ಕಳು ಸೇರಿ ನೂರಾರು ಜನ ಭಾಗಿಯಾಗಿದ್ರು. ಮೆರವಣಿಗೆಯಲ್ಲಿ ಬಾಯಿಗೆ ಬೀಗ ಹಾಕಿಕೊಂಡಿದ್ದ ಮಹಿಳೆಯರು ಒಂದೆಡೆ ಆದ್ರೆ, ಮತ್ತೊಂದೆಡೆ ಕೆಲವು ಮಹಿಳೆಯರು ಮಾರಮ್ಮ ದೇವಿಯ ಹಾಡುಗಳನ್ನ ಹಾಡುತ್ತಾ ಹೆಜ್ಜೆಯನ್ನ ಹಾಕಿದ್ರು. ಇನ್ನು ವೀರ ಮಕ್ಕಳ ಆಕರ್ಷಕ ಕುಣಿತ ಮೆರವಣಿಗೆಗೆ ಮೆರುಗನ್ನ ತುಂಬಿತು.
ಇದು ವೀರ ಮಕ್ಕಳ ಕುಣಿತ ಅಂತ.
ಇದಿಷ್ಟು ಮೆರವಣಿಗೆ ವಿಶೇಷವಾದರೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಮಾರಮ್ಮ ದೇವಿಗೆ ವಿಶೇಷ ಪೂಜೆ ಹಾಗೂ ಮಹಾ ಮಂಗಳಾರತಿಯನ್ನ ಮಾಡಲಾಯಿತು. ವಿವಿಧೆಡೆಗಳಿಂದ ಆಗಮಿಸಿದ ಭಕ್ತರು ತಂಬಿಟ್ಟು, ಹೂ, ಫಲ ತಾಂಬೂಲಗಳನ್ನು ಸಮರ್ಪಿಸಿ ಮಾರಮ್ಮ ದೇವಿಗೆ ತಂಪೆರೆದ್ರು. ಈ ವೇಳೆ ಗ್ರಾಮದ ಯಜಮಾನರಾದ ಶಿವನಂಜ ನಾಯಕ ಮಾತನಾಡಿ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ವಿಶೇಷತೆಗಳನ್ನು ವಿವರಿಸಿದರು.
ಆ ದೊಡ್ಡ ಗ್ರಾಮದಲ್ಲಿ ನಮ್ಮ ಗ್ರಾಮ ದೇವತೆ ಶ್ರೀ ಮಾರಿಯಮ್ಮನ ಹಬ್ಬ ಪ್ರತಿ ವರ್ಷ ಅಂದ್ರೆ ನಮ್ಮ ಎತ್ತಮುತ್ತೂರು ಕಾಲದ ಕಾಲದಿಂದನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಕ್ರಮಬದ್ಧವಾಗಿ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಒಂದು ಮೂವತ್ತು ಕೋಮವಾರಿದೆ. ಮೂವತ್ತು ಕೋಮವಾರ ಇದ್ರೂ ಕೂಡ ಎಲ್ಲ ಸೌಹಾರ್ದತೆಯಿಂದ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಕೋಮು ಗಲಭೆ ಇಲ್ಲದೆ ಸುಮಾರು ಪುರಾತನ ಕಾಲದಿಂದನೂ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಈ ಮಾತೆ ಬಹಳ ಶಕ್ತಿ ದೇವತೆ. ಯಾವುದೇ ಒಂದು ಸಣ್ಣ ಪುಟ್ಟ ತಪ್ಪು ಆಗು ಹೋಗು ಆದ್ರೂ ಕೂಡ ಯಾವುದೇ ತರದ ತೊಂದರೆ ಕೊಡದೆ ನಮ್ಮ ಗ್ರಾಮದಲ್ಲಿ ಗ್ರಾಮನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ಮಾತಾಯಿ. ಈ ಒಂದು ಈ ಮಾತಾಯಿಗೆ ಒಂದು ಶಕ್ತಿ ಇದೆ. ಆ ಶಕ್ತಿನೇ ನಮ್ಮ ಊರು ಬೆಳವಣಿಗೆ, ಆ ಶಕ್ತಿನೇ ನಮ್ಮ ಊರು ಸುಂದರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈಗಲೂ ಸಹ ನಾವು ಏನು ಡಾಕ್ಟ್ರಿಂದ ಆ ಹೋಗ್ಲಾಡ್ಸಿದಂತ ಒಂದು ಕಾಯಿಲೆ ಅಂದ್ರೆ ಒಂದು ಸಣ್ಣ ಪುಟ್ಟ ಏನು ಈ ಮಾರಿಯಮ್ಮ, ಮಾರಿ ಉಂಡ ಮತ್ತೆ ಸಿಡುಬು ಇಂಥವು ಕೂಡ ಈಗಲೂ ಸಹ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಅದು ಅದು ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ, ಅದು ತೋರಿಸ್ತಾ ಇದೆ ಆ ಪ್ರಸಿದ್ಧಿನ. ಜೊತೆಗೆ ಇನ್ನೊಂದು ಏನು ಅಂತಂದ್ರೆ ವಿಶೇಷ, ಇಲ್ಲಿ ಮುಸ್ಲಿಂ ಬಾಂಧವರವ್ರ ಆ ಮುಸ್ಲಿಂ ಬಾಂಧವರು ಕೂಡ ನಮ್ಮ ಗ್ರಾಮದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಯ್ತಾ ಅವ್ರೆ. ಆದ್ರೆ ಯಾವುದೇ ತರದ ಒಂದು ಗಲಾಟೆ ಇಲ್ಲದೆ ಸೌಹಾರ್ದತೆಯಿಂದ ನಡೀತಾ ಇದೆ. ಆ ಒಂದು ಆ ತಾಯಿ ನಂಬಿಕೆ ಒಂದು ಈಗ ನೋಡಿ, ಈಗ ಈಗ ಹೆಣ್ಮಕ್ಳು ಮಹಿಳೆಯರು ಹೋಯ್ತಾವ್ರೆ ಅಲ್ಲಿ ಒಳೆ ಕಪಿಲಾ ನದಿ ತೀರದಲ್ಲಿ. ಕೆಲವು ನಾವೊಂದು ಸಣ್ಣ ಪುಟ್ಟ ಒಂದು ಸೂಜಿ ಚುಚ್ಚುರ ಹಾಯ್ ಅಂತ ಬಾಯಿ ಬಿಡ್ತೀವಿ. ಅವರು ನೋಡಿ, ಅವ್ರು ಈ ಕಡೆ ಚುಚ್ಚಿದ್ರೆ ಈ ಕಡೆ ಬರೋವರೆಗೂ ಆ ತರ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಡೀತದೆ. ಅದು ಒಂದು ನಾವು ಬಾಯಿ ಬೀಗ, ಅದು ಒಂದು ದೇವ್ರ ಸಹಕಾರ, ಅವ್ರ ಶಕ್ತಿ ಅಂತ ನಾವು ನಂಬಿದ್ದೀವಿ, ನಂಬ್ಕೊಂಡಿದ್ದೀವಿ ಅಂತ ನಾನ್ ತಿಳಿಸ್ತಾ ಇದ್ದೇನೆ. ಸುತ್ತಮುತ್ತಲಿನ ಗ್ರಾಮಗಳು ಕೂಡ ಸುಮಾರು ನೂರಾರು ಗ್ರಾಮ ಇಲ್ಲಿ ಇದೊಂದು ವಿಶೇಷ. ಒಬ್ಬ ಒಂದು ಸಣ್ಣ ಒಂದು ಕೂಲಿ ಮಾಡೋ ಬಡವರು ಸಹ ಈ ಒಂದು ಮನೆಗೆ ಒಂದು ಇಲ್ಲ ಅಂದ್ರೂ ಕೂಡ ಅವತ್ತಿನ ದಿನ ಅಚ್ಚುಕಟ್ಟಾಗಿ ಒಂದು ಹತ್ತು ಸಾವಿರನಾರು ಖರ್ಚು ಮಾಡೋ ಆ ಮಾತಾಯಿ ಆ ತರ ಅವ್ರಿಗೆ ಶಕ್ತಿ ಕೊಟ್ಟಿರ್ತಾಳೆ. ಒಂದು ಮುಡುಪಾಗಿಟ್ಟಿರ್ತಾರೆ. ಈ ವರ್ಷ ಮುಗಿದ ಈ ವರ್ಷ ಇವತ್ತು ಕಾರ್ಯಕ್ರಮ ಮುಗಿದಿಂದ ನಾಳೆಯಿಂದಲೇ ಒಂದು ಮುಡುಪು ಕಟ್ತಾರೆ. ಬರೋ ವರ್ಷ ಇಂಥ ದಿನ ಇಂಥ ಡೇಟ್ಗೆ ಬೀಳ್ತದೆ ಅಂತ ಹೇಳಿ ಈ ಒಂದು ಮುಡುಪಿಟ್ಕೊಂಡು ಆ ಮಾತಾಯಿನ ಈ ವರ್ಷದಿಂದ ಬರೋ ನೆಕ್ಸ್ಟ್ ಬರೋ ವರ್ಷಕ್ಕೂ ಯಾವ ಇದಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ಶಕ್ತಿ ದೇವತೆ. ಇದು ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇರೋಂಥ ನಮ್ಮ ಗ್ರಾಮ ಯಾವುದೇ ಒಂಥರ ತೊಂದರೆ ಇಲ್ಲದೆ ಬಹಳ ಅಚ್ಚುಕಟ್ಟಾಗಿ.
Hullahalli ಮಾತ್ರವಲ್ಲದೆ ಸುತ್ತಮುತ್ತಲ ಗ್ರಾಮಸ್ಥರು ಜಾತ್ರೆಗಾಗಮಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿ ಜಾತ್ರೆಯ ಸಂಭ್ರಮದಲ್ಲಿ ಮಿಂದೆದ್ರು. ಜಾತ್ರೆ ಹಿನ್ನೆಲೆಯಲ್ಲಿ ದೇವಸ್ಥಾನದ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು.